Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 4ನೇ ತರಗತಿಯ ಗಣಿತ ವಿಷಯದಲ್ಲಿ 16ನೇ ಅಧ್ಯಾಯವಾದ ವಿನ್ಯಾಸಗಳು ಮತ್ತು ಸಮಮಿತಿ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ 16.4 ತಿಳಿಯೋಣ ಮಕ್ಕಳೇ. ಇಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 16.1, 16.2, 16.3 ತಿಳ್ಕೊಂಡಿದ್ವಲ್ವಾ ಮಕ್ಕಳೇ. ಈ ಅಭ್ಯಾಸದಲ್ಲಿ ನಾವು ಸಮಮಿತಿಯ ಆಕೃತಿಗಳು ಅಥವಾ ಸಮಮಿತಿಯ ಆಕೃತಿಗಳ ವಿನ್ಯಾಸಗಳನ್ನ ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ನೀವು ವಿನ್ಯಾಸ ಅಂದ್ರೆ ಏನಂತ ತಿಳ್ಕೊಂಡಿದ್ದೀರ ಅಲ್ವಾ? ಒಂದು ನಿರ್ದಿಷ್ಟವಾದ ರೀತಿಯಲ್ಲಿ ಜೋಡಣೆ ಮಾಡಿರ್ತಕ್ಕಂತಹ ಆಕೃತಿಗಳಿಗೆ ಅಥವಾ ಸಂಖ್ಯೆಗಳಿಗೆ ವಿನ್ಯಾಸಗಳು ಅಂತ ಕರೀತಾರೆ ಮಕ್ಕಳೇ. ಸಮಮಿತಿ ಅಂದ್ರೆ ಏನು ಮಕ್ಕಳೇ? ಯಾವುದೇ ಒಂದು ಚಿತ್ರವನ್ನ ಗೆರೆಯ ಮೂಲಕ ಅಥವಾ ಕಾಗದದ ಮೂಲಕ ಮಡಚಿದಾಗ ಒಂದು ಭಾಗವು ಇನ್ನೊಂದು ಭಾಗದೊಂದಿಗೆ ಸರಿಯಾಗಿ ಹೊಂದಿಕೆಯಾದರೆ ಅದನ್ನ ನಾವು ಸಮಮಿತಿ ಅಂತ ಹೇಳ್ತೀವಿ ಮಕ್ಕಳೇ. ಸಮಮಿತಿಯನ್ನ ಸಿಮೆಟ್ರಿ ಅಂತ ಹೇಳ್ತೀವಿ ಮಕ್ಕಳೇ. ನೋಡಿ, ಸಮಮಿತಿಯನ್ನು ಹೊಂದಿರುವ ಗಣಿತೀಯ ವಿನ್ಯಾಸಗಳು ಮುಂದಿನ ಆಕೃತಿಗಳನ್ನು ಗಮನಿಸು ಅಂತ ಇದೆ ಮಕ್ಕಳೇ. ನೋಡಿ, ಈ ಮೇಲಿನ ಆಕೃತಿಗಳಲ್ಲಿ ಚುಕ್ಕೆ ಗೆರೆಯ ನೇರದಲ್ಲಿ ಮಡಚುವಿಕೆಯಿಂದ ಎರಡು ಸಮಮಿತಿಯ ಆಕೃತಿಗಳನ್ನು ಪಡೆಯುತ್ತೇವೆ. ಈ ಆಕೃತಿಗಳಲ್ಲಿ ಸಮಮಿತಿಯ ಒಂದು ಅಕ್ಷ ಮಾತ್ರ ಇದೆ. ನೋಡಿ ಮಕ್ಕಳೇ, ಈ ಮುಂದಿನ ಆಕೃತಿಗಳನ್ನು ನೀವು ಸಹ ಗಮನಿಸಿ. ಎ ಇದೆ ಅಲ್ವಾ ಮಕ್ಕಳೇ? ಈ ಎಯನ್ನ ಈ ರೀತಿ ಮಧ್ಯದಲ್ಲಿ ಗೆರೆ ಹಾಕಿದ್ರೆ ಸಮಭಾಗ ಆಗುತ್ತಾ ಮಕ್ಕಳೇ? ಇಲ್ಲ, ಹೌದಲ್ವಾ? ಈ ರೀತಿ ಹಾಕಿದ್ರೇ ಅದು ಸಮಭಾಗ ಆಗೋದು. ಇಲ್ಲಿನ ಎಲ್ಲ ಅಕ್ಷರಗಳನ್ನು ಗಮನಿಸಿ ಮಕ್ಕಳೇ. ನೋಡಿ ಮಕ್ಕಳೇ, ಯಾವುದೇ ಒಂದು ಅಕ್ಷರವನ್ನಾಗಿರ್ಬೋದು ಅಥವಾ ಆಕೃತಿಗಳನ್ನಾಗಿರ್ಬೋದು ಮಕ್ಕಳೇ, ನಾವು ಒಂದು ಸರಳ ರೇಖೆಯ ಮೂಲಕ ಅಥವಾ ಮಡಚಿದಾಗ ಅವು ಒಂದರ ಮೇಲೊಂದು ಪರಸ್ಪರ ಹೊಂದಿಕೆ ಆಗಬೇಕು ಮಕ್ಕಳೇ. ಅಂದರೆ ವಿಭಾಗ ಮಾಡಿದಾಗ ಆ ಭಾಗಗಳು ಸಮಭಾಗಗಳಾಗಿರಬೇಕು ಮಕ್ಕಳೇ. ಸಮಮಿತಿಯನ್ನು ಉಂಟು ಮಾಡ್ತಕ್ಕಂತಹ ರೇಖೆಯನ್ನು ಯಥಾ ಪ್ರಮಾಣಾಕ್ಷ ಅಂತಂದು ಕರಿತೀವಿ ಮಕ್ಕಳೇ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಆಕೃತಿಗಳನ್ನು ಗಮನಿಸ್ಬಿಟ್ಟು ವಿನ್ಯಾಸಗಳನ್ನು ಗುರುತಿಸ್ಬೋದು ಮಕ್ಕಳೇ. ಸಮ ಆಗಿದನೋ ಇಲ್ಲೋ ಅಂತ ನೋಡ್ತಿದ್ದಂಗೆ ಗೊತ್ತಾಗುತ್ತೆ ಅಲ್ವಾ? ನೋಡಿ, ಇದನ್ನು ಈ ರೀತಿ ಅಡ್ಡವಾಗಿ ಸಮವಾಗಿ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದನ್ನು ನೋಡಿ, ಈ ರೀತಿ ಅಡ್ಡ ಮಾಡಿದರೆ ಮಾತ್ರ ಸಮವಾಗುತ್ತೆ. ಇದನ್ನು ಈ ರೀತಿ ಅಡ್ಡ ಮಾಡಿದರೆ ಮಾತ್ರ ಸಮವಾಗುತ್ತೆ. ಈ ರೀತಿ ಏನಾದರೂ ಮಾಡಿದರೆ ಸಮವಾಗುತ್ತಾ ಮಕ್ಕಳೇ? ಇಲ್ಲ. ನೋಡಿ, ಹೌದಲ್ವಾ? ಇವಾಗ ನೀವು ಈ ಆಕೃತಿಗಳಲ್ಲಿ ಚುಕ್ಕೆ ಗೆರೆಯ ನೇರದಲ್ಲಿ ಮಡಚುವಿಕೆಯಿಂದ ಎರಡು ಸಮಮಿತಿ ಆಕೃತಿಗಳನ್ನು ಪಡಿತೇವೆ ಅನ್ನೋದು ನಿಮಗೆ ಗೊತ್ತಾಯ್ತಲ್ವಾ ಮಕ್ಕಳೇ? ನಂತರ ನೋಡಿ ಮಕ್ಕಳೇ, ಈ ಆಕೃತಿಗಳಲ್ಲಿ ಎರಡು ರೀತಿಯಾಗಿ ಮಡಚುವಿಕೆಯಿಂದ ಅಥವಾ ಎರಡು ರೀತಿಯಾಗಿ ಚುಕ್ಕಿ ಗೆರೆಗಳನ್ನು ಎಳೆಯುವುದರಿಂದ ಎರಡು ಸಮಮಿತಿಯ ಆಕೃತಿಗಳನ್ನು ಪಡೆಯುತ್ತೇವೆ. ಈ ಆಕೃತಿಗಳಲ್ಲಿ ಸಮಮಿತಿಯ ಎರಡು ಅಕ್ಷಗಳಿವೆ ಮಕ್ಕಳೇ. ಇದನ್ನು ಈ ರೀತಿ ಮಡಚಿದ್ರೂ ಸಹ ಸಮವಾಗುತ್ತೆ, ಇದನ್ನು ಈ ಮೇಲ್ಗಡೆ ಮಡಚಿದ್ರೂ ಸಹ ಸಮವಾದ ಆಕೃತಿಗಳನ್ನು ನಾವು ಪಡಿಬಹುದು. ನೋಡಿ, ಇಲ್ಲಿ ಮೂರು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ, ಹೌದಲ್ವಾ? ಈ ಆಕೃತಿಗಳಲ್ಲಿ ಸಮಮಿತಿಯ ಎರಡು ಅಕ್ಷ ಇದೆ, ಹೌದಲ್ವಾ ಮಕ್ಕಳೇ? ಹೀಗೂ ಸಹ ಮಡಚ್ಬೋದು, ಹೀಗೂ ಸಹ ಮಡಚ್ಬೋದು. ಇಲ್ಲೂ ಸಹ ನೋಡಿ, ಈ ರೀತಿನಲ್ಲೂ ಮಡಚ್ಬೋದು, ಮೇಲ್ಗಡೆನೂ ಸಹ ಮಡಚ್ಬೋದು.
ಗಮನಿಸ್ತಾ ಇದ್ದೀರಾ ಮಕ್ಕಳೇ? ಹಾಗಾದರೆ ನೋಡಿ, ಯಾವುದೇ ಒಂದು ರೇಖೆಯ ಎರಡೂ ಕಡೆಗಳಲ್ಲೂ ಇರುವ ನಿಯಮಿತ ಸಮತೋಲನವುಳ್ಳ ವ್ಯವಸ್ಥಿತ ರಚನೆಯನ್ನು ಸಮಮಿತಿ ಎನ್ನುತ್ತಾರೆ. ಸಮಮಿತಿಯನ್ನು ಉಂಟು ಮಾಡುವ ರೇಖೆಯನ್ನು ಯಥ ಪ್ರಮಾಣಾಕ್ಷ ಎನ್ನುತ್ತಾರೆ. ನೋಡಿ ಮಕ್ಕಳೇ, ಈಗ ತಾನೇ ಹೇಳಿದ್ನಲ್ವಾ, ಆಕ್ಸಿಸ್ ಆಫ್ ಸಿಮೆಟ್ರಿ ಅಂತ ಹೇಳ್ತಾರೆ ಮಕ್ಕಳೇ.
ನೋಡಿ ಮಕ್ಕಳೇ, ಯಥಾ ಪ್ರಮಾಣಾಕ್ಷ ರೇಖೆಯು ಯಾವುದೇ ಆಕೃತಿ ಆಗಿರ್ಬೋದು ಅಥವಾ ಅಕ್ಷರ ಆಗಿರ್ಬೋದು, ಅದನ್ನು ಸಮವಾಗಿ ವಿಭಾಗ ಮಾಡುತ್ತೆ ಮಕ್ಕಳೇ.
ನೋಡಿ ಮಕ್ಕಳೇ, ಜಾಮಿತಿಯ ಆಕೃತಿಗಳ ಸಮಮಿತಿ ಅಂತ ಕೊಟ್ಟಿದ್ದಾರೆ. ಈ ಮುಂದಿನ ಆಕೃತಿಗಳನ್ನು ಹೆಸರಿಸು, ಈ ಆಕೃತಿಗಳಿಗಿರುವ ಸಮಮಿತಿ ಅಕ್ಷಗಳ ಸಂಖ್ಯೆಯನ್ನು ಎಣಿಸಿ ಹೇಳು ಅಂತ ಇದೆ ಮಕ್ಕಳೇ. ನೋಡಿ, ಈ ಮುಂದಿನ ಆಕೃತಿ ಯಾವುದು ಅಂತ ನೀವೇ ಹೇಳಿ ಮಕ್ಕಳೇ. ತ್ರಿಭುಜ, ಹೌದಲ್ವಾ? ತ್ರಿಭುಜಕ್ಕೆ ನಾವು ಯಥಾ ಪ್ರಮಾಣಾಕ್ಷ ರೇಖೆಯನ್ನ ಎಳೆದಾಗ ಸಮವಾಗುತ್ತಾ? ನೋಡಿ ಮಕ್ಕಳೇ, ಈ ರೀತಿಯಲ್ಲಿ ನಾವು ಅರ್ಧ ಭಾಗ ಮಾಡಿದಾಗೂ ಸಹ ನಾವು ಸಮಮಿತಿಯ ಒಂದು ಆಕೃತಿಯನ್ನು ಪಡಿತೀವಿ. ಈ ರೀತಿಯಲ್ಲಿ ಮಡಚಿದಾಗೂ ಸಹ ನಾವು ಸಮಮಿತಿಯ ಆಕೃತಿಗಳನ್ನು ಪಡಿತೀವಿ. ಈ ರೀತಿಯಲ್ಲಿ ಮಡಚಿದಾಗೂ ಸಹ ನಾವು ಸಮಮಿತಿಯ ಆಕೃತಿಗಳನ್ನು ಪಡಿತೀವಿ ಮಕ್ಕಳೇ. ನಾವು ಒಂದು ಪೇಪರಲ್ಲಿ ಈ ರೀತಿ ಆಕೃತಿಯನ್ನು ಮಾಡ್ಕೊಂಡ್ಬಿಟ್ಟು ಮಡಚಿ ಆದರೂ ನಾವು ನೋಡ್ಬೋದು ಮಕ್ಕಳೇ. ಇಲ್ಲಾಂದರೆ ಈ ರೀತಿಯಲ್ಲಿ ಯಥಾ ಪ್ರಮಾಣಾಕ್ಷ ರೇಖೆಯನ್ನು ಹಾಕುವುದರ ಮೂಲಕ ಸಹ ನಾವು ಸಮಮಿತಿಯ ಆಕೃತಿಗಳನ್ನು ಪಡಿಬಹುದು ಮಕ್ಕಳೇ. ಸಮಬಾಹು ತ್ರಿಭುಜದಲ್ಲಿ ಸಮಮಿತಿಯ 3 ಅಕ್ಷಗಳಿವೆ. ನೋಡಿ ಮಕ್ಕಳೇ, ಈ ರೀತಿ ಒಂದು ಅಕ್ಷ, ಎರಡು ಅಕ್ಷ, 3 ಅಕ್ಷಗಳನ್ನು ನಾವು ನೋಡಬಹುದು. ಅದೇ ರೀತಿಯಲ್ಲಿ ನೋಡಿ, ಚೌಕವನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಗೆರೆ ಹಾಕೋದ್ರ ಮೂಲಕ ಎರಡು ಸಮಭಾಗಗಳನ್ನು ಪಡಿಬೋದು. ಇಲ್ಲಿ ನಾವು ಗೆರೆಯನ್ನು ಹಾಕೋದ್ರ ಮೂಲಕ ಎರಡು ಸಮಭಾಗಗಳನ್ನು ಪಡಿಬೋದು. ಇಲ್ಲಿ ಗೆರೆಯನ್ನು ಹಾಕುವುದರ ಮೂಲಕ ಎರಡು ಸಮಭಾಗಗಳನ್ನು ಪಡಿಬೋದು. ಈ ಭಾಗದಲ್ಲಿ ಗೆರೆಯನ್ನು ಹಾಕುವುದರ ಮೂಲಕ ಎರಡು ಸಮಭಾಗಗಳನ್ನು ನಾವು ಪಡಿಬಹುದು ಮಕ್ಕಳೇ.
ನೋಡಿ ಮಕ್ಕಳೇ, ಸಮಮಿತಿಯನ್ನು ಉಂಟು ಮಾಡುವಂತಹ ಈ ರೇಖೆಯನ್ನ ಯಥಾ ಪ್ರಮಾಣಾಕ್ಷ ರೇಖೆ ಅಂತ ಕರೀತಾರೆ ಮಕ್ಕಳೇ.
ಹಾಗಾದರೆ ಚೌಕದಲ್ಲಿ ಸಮಮಿತಿಯ 4 ಅಕ್ಷಗಳಿವೆ. ನೋಡಿ, 1 ಅಕ್ಷ, 2 ಅಕ್ಷ, 3 ಅಕ್ಷ, 4 ಅಕ್ಷ, 4 ಅಕ್ಷಗಳನ್ನು ನಾವು ನೋಡ್ತೀವಿ ಮಕ್ಕಳೇ. ನಂತರ ಮೂರನೇ ಆಕೃತಿಯನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಆಯತವನ್ನ ಕೊಟ್ಟಿದ್ದಾರೆ. ಈ ಆಯತದಲ್ಲೂ ಸಹ ನಾವು ಎರಡು ರೀತಿಯಲ್ಲಿ ಅಕ್ಷಗಳನ್ನ ನೋಡ್ಬೋದು ಮಕ್ಕಳೇ.
ನೋಡಿ ಮಕ್ಕಳೇ, ಈ ರೀತಿಯಲ್ಲಿ ಮಡಚಿದಾಗೂ ಸಹ ನಾವು ಸಮಭಾಗವನ್ನ ಪಡಿತೀವಿ. ಈ ರೀತಿಯಲ್ಲಿ ಮಡಚಿದಾಗೂ ಸಹ ನಾವು ಸಮಭಾಗಗಳನ್ನ ಪಡಿತೀವಿ. ಹಾಗಾಗಿ ಆಯತದಲ್ಲಿ 2 ಅಕ್ಷಗಳಿವೆ.
ನಂತರ ನೋಡಿ ಮಕ್ಕಳೇ, ನಾಲ್ಕನೇ ಆಕೃತಿಯನ್ನು ಗಮನಿಸಿ. ಷಡ್ಭುಜಾಕೃತಿಯಲ್ಲಿ ಸಮಮಿತಿಯ ಎಷ್ಟು ಅಕ್ಷಗಳಿವೆ ಗುರುತಿಸಿ ಬರೆ ಅಂತ ಇದೆ ಮಕ್ಕಳೇ.
ನೋಡಿ ಮಕ್ಕಳೇ, ಈ ಷಡ್ಭುಜಾಕೃತಿಯನ್ನು ನಾವು ಸಮವಾಗಿ ಮಡಚಿದಾಗ ಅಥವಾ ಕತ್ತರಿಸಿದಾಗ ಅಥವಾ ರೇಖೆಯನ್ನು ಎಳೆದಾಗ ನಾವು ಸಮಮಿತಿ ಇರುವ 6 ಅಕ್ಷಗಳನ್ನು ನೋಡ್ತೀವಿ.
ನೋಡಿ ಮಕ್ಕಳೇ, ಇಲ್ಲಿ 1, 2, 3, 4, 5, 6, 6 ಅಕ್ಷಗಳಿವೆ.
ನೋಡಿ ಮಕ್ಕಳೇ, ಅಭ್ಯಾಸ 14.4 ನೋಡೋಣ. ಪ್ರಶ್ನೆ 1, ಮುಂದಿನ ಆಕೃತಿಗಳಿಗೆ ಯಥಾ ಪ್ರಮಾಣಾಕ್ಷಗಳನ್ನು ಎಳೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇವುಗಳನ್ನು ಗಮನಿಸಿ ಮಕ್ಕಳೇ. ಯಥಾ ಪ್ರಮಾಣಾಕ್ಷ ಅಂದ್ರೆ ಏನಂತ ಗೊತ್ತಿದೆ ಅಲ್ವಾ? ಸಮಮಿತಿಯನ್ನು ಉಂಟು ಮಾಡ್ತಕ್ಕಂತಹ ರೇಖೆಗೆ ಯಥಾ ಪ್ರಮಾಣಾಕ್ಷ ರೇಖೆ ಅಂತ ಕರಿತೀವಿ ಮಕ್ಕಳೇ. ಸರಳ ರೇಖೆಯ ಮೂಲಕ ಆಕೃತಿಯನ್ನ ಮಡಚಿದಾಗ ಅವು ಒಂದರ ಮೇಲೊಂದು ಪರಸ್ಪರ ಹೊಂದಿಕೆಯಾದರೆ ಅದು ಸಮಮಿತಿಯ ಆಕೃತಿ ಮಕ್ಕಳೇ. ಹಾಗಾದ್ರೆ ಇಲ್ಲಿ ಎಷ್ಟು ಸಮಮಿತಿಯ ಆಕೃತಿಗಳನ್ನು ರಚಿಸ್ಬೋದು ಮಕ್ಕಳೇ? 2. ಇಲ್ಲಿ 2 ಯಥಾ ಪ್ರಮಾಣಾಕ್ಷ ರೇಖೆಯನ್ನು ಎಳೆಯಿರಿ ಮಕ್ಕಳೇ. ನಂತರ ಇಲ್ಲಿ ನೋಡಿ, ಇಲ್ಲೂ ಸಹ 3 ಸಮಮಿತಿಯ ಆಕೃತಿಗಳನ್ನು ರಚಿಸ್ಬೋದು. ಇಲ್ಲಿ 1 ಸಮಮಿತಿಯ ಆಕೃತಿಯನ್ನು ರಚಿಸ್ಬೋದು. ಅದೇ ರೀತಿ ಇಲ್ಲಿ ಇರ್ತಕ್ಕಂತಹ ಎಲ್ಲ ಆಕೃತಿಗಳನ್ನು ಗಮನಿಸಿ ಮಕ್ಕಳೇ. ನಂತರ ಮುಖ್ಯ ಪ್ರಶ್ನೆ 2, ಮುಂದಿನ ಪ್ರತಿಯೊಂದು ಆಕೃತಿಯಲ್ಲಿ ಎಷ್ಟು ಯಥಾ ಪ್ರಮಾಣಾಕ್ಷಗಳಿವೆ ಅಂತ ಪ್ರಶ್ನೆ ಕೇಳಿದ್ದಾರೆ ಮಕ್ಕಳೇ. ನೋಡಿ, ಈ ಆಕೃತಿಗಳಲ್ಲಿ 2 ಸಮಮಿತಿಯ ಆಕೃತಿಗಳನ್ನು ರಚಿಸ್ಬೋದಲ್ವಾ ಮಕ್ಕಳೇ? ಹಾಗಾಗಿ 2 ಅಕ್ಷಗಳು. ಇಲ್ಲಿ 4 ಸಮಮಿತಿಯ ಆಕೃತಿಗಳನ್ನು ರಚಿಸ್ಬೋದು ಮಕ್ಕಳೇ. 4 ಅಕ್ಷಗಳು. ಇಲ್ಲಿ 1 ಅಕ್ಷ, ಇಲ್ಲೂ ಸಹ 2 ಅಕ್ಷಗಳು ಮಕ್ಕಳೇ. ಅದೇ ರೀತಿ ಮುಖ್ಯ ಪ್ರಶ್ನೆ 3 ನೋಡಿ ಮಕ್ಕಳೇ, ಮುಂದಿನ ನಕ್ಷೆ ಹಾಳೆಯಲ್ಲಿ ಚುಕ್ಕಿ ಇರುವ ರೇಖೆಯನ್ನು ಯಥಾ ಪ್ರಮಾಣಾಕ್ಷವಾಗಿ ಬಳಸಿ ಅವುಗಳನ್ನು ಪೂರ್ಣಗೊಳಿಸು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ 2 ರೇಖೆಗಳನ್ನು ಕೊಟ್ಟಿದ್ರು. ಈ ರೇಖೆಯನ್ನು ನಾವು ಕೂಡಿಸೋದ್ರ ಮೂಲಕ ತ್ರಿಭುಜವನ್ನು ರಚಿಸಬೇಕು ಮಕ್ಕಳೇ.
ನಂತರ ಎರಡನೇ ಚಿತ್ರವನ್ನು ಗಮನಿಸಿ ಮಕ್ಕಳೇ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಆಕೃತಿಯಂತೆ ಮೇಲೂ ಸಹ ಆಕೃತಿ ಬರಬೇಕು ಮಕ್ಕಳೇ. ಹೀಗೆ
ಹಾಳೆಯನ್ನು ಮಡಚಿದಾಗ ಅದು ಒಂದರ ಮೇಲೊಂದು ಪರಸ್ಪರ ಹೊಂದಿಕೆಯಾಗುವಂತೆ ಆಕೃತಿಯನ್ನು ನಾವು ರಚನೆ ಮಾಡಬೇಕು. ನೋಡಿ, ಈ ರೀತಿಯಲ್ಲಿ. ಅರ್ಥ ಆಯ್ತಲ್ವಾ ಮಕ್ಕಳೇ? ಮುಂದಿನ ಅಕ್ಷರಗಳನ್ನು ದೊಡ್ಡದಾಗಿ ನೋಟ್ ಪುಸ್ತಕದಲ್ಲಿ ಬರೆದುಕೊಂಡು ಸಾಧ್ಯವಿರುವ ಎಲ್ಲ ರೀತಿಯ ಯಥಾ ಪ್ರಮಾಣಾಕ್ಷಗಳನ್ನು ಎಳೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಮಕ್ಕಳೇ, ಪಠ್ಯಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂತಹ ಅಕ್ಷರಗಳನ್ನು ನಾನು ಸಹ ಈ ರೀತಿ ದೊಡ್ಡದಾಗಿ ಬರೆದುಕೊಂಡ್ಬಿಟ್ಟು ಅವುಗಳಿಗೆ ಸಮವಾಗಿ ಯಥಾ ಪ್ರಮಾಣಾಕ್ಷವನ್ನು ಎಳೆದಿದ್ದೀನಿ. ಗಮನಿಸಿ ಮಕ್ಕಳೇ. C M X V A D O W. ನಂತರ ನೋಡಿ ಮಕ್ಕಳೇ, ಬಿಗೆ ನಾನು ಯಥಾ ಪ್ರಮಾಣಾಕ್ಷ ರೇಖೆಯನ್ನು ಹಾಕಿದ್ದೀನಿ. ಆದರೆ ಎನ್ ಅಕ್ಷರಕ್ಕೆ ನಾವು ಸಮಮಿತಿಯಲ್ಲಿ ಯಥಾ ಪ್ರಮಾಣಾಕ್ಷ ರೇಖೆಯನ್ನು ಎಳೆಯಲು ಸಾಧ್ಯವಿಲ್ಲ ಮಕ್ಕಳೇ. ನಂತರ ನೋಡಿ ಮಕ್ಕಳೇ, ಮುಖ್ಯ ಪ್ರಶ್ನೆ 5, ಯಾವುದೇ ಯಥಾ ಪ್ರಮಾಣಾಕ್ಷ ಇಲ್ಲದಿರುವ ಇಂಗ್ಲಿಷ್ ಭಾಷೆಯ ದೊಡ್ಡ ಅಕ್ಷರಗಳನ್ನು ಪಟ್ಟಿ ಮಾಡು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, F G J L N P Q R S Z ಈ ಅಕ್ಷರಗಳಿಗೆ ನಾವು ಸಮಮಿತಿಯ ಯಥಾ ಪ್ರಮಾಣಾಕ್ಷ ರೇಖೆಯನ್ನು ಎಳೆಯಲು ಸಾಧ್ಯವಿಲ್ಲ. ಏಕೆಂದರೆ ಈ ಅಕ್ಷರಗಳನ್ನು ಸಮವಾಗಿ ವಿಭಾಗ ಮಾಡಲು ಸಾಧ್ಯವಿಲ್ಲ ಮಕ್ಕಳೇ. ಹಾಗಾದರೆ ಮಕ್ಕಳೇ, ಅಭ್ಯಾಸ 16.4 ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 16.5 ತಿಳಿಯೋಣ ಮಕ್ಕಳೇ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.